ಸಾವುಕಾರ ಇವತ್ತು ಸುಧನ ನಾನೇ ಕರ್ಕೊಬತ್ತೀನಿ, ನೀವೇನ್ ಬರಕ್ ಹೋಗ್ಬೇಡ್ರಿ, 7 ದಿನ ಆಗೈತಿ ಅಂತಂದ್ರು. ಸುಧಂಗ ಸಿಸರಿನ್ ಮಾಡೋರು, ಅದಕ್ಕೆ 7 ದಿನ ಆಗೈತಿ, ಅದಕ್ಕೆ ಕರ್ಕೊಂಬತ್ತೀನಿ ಅಂತಂದ್ರು. ಇನ್ನ ಕರ್ಕೊಂಡ ಬರ್ಲಿಲ್ಲ ಆಕಿನ.
ಏನಮ್ಮ ಲಕ್ಷ್ಮಿ ಅಮ್ಮ, ಯಾರ್ದಾರಿನೋ ಕಾಯ್ಕಂತ ನಿಂತಿರೋಂಗಿದಿ, ಯಾರು ಬರ್ತೀನಿ ಅಂದಿದ್ರೆ?
ಏನ್ ಯಾರು ಬರ್ತಾರ ಸಾವುಕಾರ? ಚೂರು ಚಿಕ್ಕ ಹೇಳಿದ ನೋಡು, ಇದು ಸಾವುಕಾರ ಬರ್ತಾರ, ನಮ್ಮ ಮನೆಯಾಕ ಇರ್ಸ್ಕಂತ ಅಂದಿದ. ನಿಮ್ಗೂ ಫೋನ್ ಹೇಳಿದಂತಲ್ಲ, ಅದಕ್ಕೆ ನಿಮ್ದಾರಿನ ಕಾಯ್ತೀನಿ. ನಿನ್ನೆ ಮಂದಿ ದಾರಿ ಕಾಯಕ ನಮ್ಮ ಮನೆಯಾಕ ಯಾರು ಬರ್ತಾರ? ಏ ಶಾಂತಿ ಅಮ್ಮನ ಕರೆಯಂಗಿಲ್ಲ, ಹುಡುಗರಾಗವರ್ಗು ಅಂದಾರ, ಅದಕ್ಕೆ ಆಕಿನೂ ಕರ್ಕೊಂಬರಲ್ಲ. ಇನ್ನೊಂದು ವಾರ ಅಂದಾರ ಆಕಿಗೂ. ಇನ್ನೊಂದು ವಾರ 15 ದಿನ ಅಂದಿದ್ರು, ಒಂದು ವಾರ ಕಳ್ದೈತಿ, ಇನ್ನೊಂದು ವಾರ ಅಂದಾರ. ಡೆಲಿವರಿ ಆಗ್ಬಿಟ್ರೆ ಸಾಕು. ಅಲ್ಲ, ನಮ್ಮ ಅತ್ತೆಗೂ ನಮ್ಮ ಅವ್ವ ನನ್ನ ಗಂಡಗೆ ಯಾವಾಗ ಬುದ್ಧಿ ಬರುತ್ತೋ ಒಟ್ಟ ಗೊತ್ತಿಲ್ಲ. ಮನೇನ ಧರ್ಮಛತ್ರ ಮಾಡ್ಕೊಂಬಿಟ್ಟವ್ರು. ಬಂದ್ ಬಂದವ್ರನ್ನೆಲ್ಲ ಅಟ್ಟಿ ಒಳಕ, ಬಂದ್ ಬಂದವ್ರನ್ನೆಲ್ಲ ಅಟ್ಟಿ ಒಳಕ. ಅವಾಗೆಲ್ಲ ನೇಹುನ್ನ, ಆಮ್ಯಾಗ ಇನ್ಯಾರ್ಯಾರನ್ನ ಕರ್ಕೊಂಬಂದ್ಲು. ಇವಾಗ ನೋಡಿದ್ರೆ ಸಾವುಕಾರನ್ನ, ಮತ್ತಿನ್ಯಾರು ಬರ್ತಾರೆ ಅಟ್ಟಿ ಅಕ್ಕ. ಬಂದ್ ಬಂದ್ ಗುಡ್ಸು ಗುಂಡಾಂತರ ಮಾಡಿ ಹೋಗ್ತಾರೆ. ಈ ಅಮ್ಮ ಏನು ಒಳ್ಳೇದು ಮಾಡ್ಬಿಡ್ತೀನಿ, ಎಲ್ಲಾರು ನನ್ನ ಮಕ್ಳಿದ್ದಂಗೆ ಅಂತ. ಎಲ್ಲಾರನ್ನೂ ಮಕ್ಳು ಮಾಡ್ಕೊಬಿಡ್ತಾಳೆ ಇವ್ಳು ಅಟ್ಟಿ ಅಕ್ಕ.
ಅಲ್ಲ, ನನ್ನ ಹೆಂಡ್ರು ಏನೋ ಮಸ್ಕಿರಿ ಮಾಡಕತ್ತಾಳ. ಅವಳ ಕಾಲ್ಗೆ ಬೆಂಕಿ ರಸ್ಬಿಡು ಸುಮ್ಕಿರ್ರಿ. ಹಾಂ, ಯಾವ್ದಾರು ಸುರ್ಸುರ್ಬತ್ತೀನಿ, ಏನೋ ತಕೊಂಬಂದು ಎಸ್ಬಿಡ್ತೀನಿ. ಅವಾಗ ಸುಟ್ಟ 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 ಅಂತ ಒಟ್ಟಾಡ್ಬೇಕಾಕೀಗ ಏನು ಕಣ್ಣು ಕಾಣಿಸ್ಬಾರ್ದು, ಆ ಥರ ಮಾಡ್ತೀನಿ ಬೋಸುಡಿಗ. ಏನೋ ಒಟ್ಟ ಒಬ್ರ ಮನೆ ಹಾಳು ಮಾಡೋದನ್ನ ಕಾಯ್ತಿರ್ತಾಳೆ ಈಕಿ. ಓಡು ಓಡು, ಒಟ್ಟ ಬಿಡ್ಬೇಡ ಅವಳನ್ನ. ಸುಡ್ ಸುಡ್ ಸುಡು, ಕಾಲ್ ಸರಿಯಾಗಿ ಬಿಡಿ. ಹಾಂ, ಎತ್ತಳ್ಬಾರ್ದು ಬೋಸುಡಿ, ಹೆಂಗ್ ಬಡಿ.
ಅಯ್ಯೋ ಅಲ್ಲೋ ಪಾಪ, ಏನೆಲ್ಲ ಟಪ್ಪಂತಲ್ಲ, ಏನೆಲ್ಲ ಟಪ್ಪಂದಿತ್ತು, ಯಾಕಲ್ಲ ಏನೆಲ್ಲ ಆಯ್ತು, ಏನೋ ಟಪ್ಪಂತು? ಯವ್ವ ಯವ್ವ ಯವ್ವ, ನನ್ನ ಕಾಲು ಹೋಯ್ತು ಕಣೆ ಯವ್ವ, ನನ್ನ ಕಾಲ್ಗೆ ಯಾರೋ ಪಟಾಕಿ ಎಸದ್ರು ಯವ್ವ, ನನ್ನ ಕಾಲು ಹೋಯ್ತು, ಹೊಟ್ಟೆ ಎತ್ತಕ್ಕಾಗೋಲ್ದು ಯವ್ವೋ ಭಗವಂತ, ಕಾಲು ಹೋಯ್ತಲ್ಲೋ.
ಏ ಮೂಜಾವಿ, ಪಟಾಕಿ ಹಸಿದ್ರೆ ಅಲ್ಲೇ ಎಲ್ಲಾರು ಬಿದ್ದಿರ್ಬೇಕು ತಾನೆ. ಯಾವ ಪಟಾಕಿನೂ ಇಲ್ಲ, ಎಂತದಿಲ್ಲ, ಸುಮ್ಮನೆ ಕೂತ್ಕ. ಹಾಂ, ಹುಚ್ಚು ಕಿಚ್ಚು ಬ್ರಾದೆ ಬಂದ್ಬಿಟ್ಟೈತಿ ನಿನ್ಗೆ. ಹಾಂ, ಯಾವ ಪಟಾಕಿ ಹಚ್ತಾರ? ಒಳ್ಳೆ ಹುಚ್ಚುಚ್ಚಾಡ್ದಂಗೆ ಆಡ್ತಿ.
ಅಲ್ಲ ಕಣ, ಆದ್ರೂ ಬಿದ್ದಿಲ್ಲ ಏನಿಲ್ಲ. ಆದ್ರೆ ಏನಾರು ಪಟಾಕಿ ಹೊಡ್ಸಿ ಸೌಂಡ್ ಬತ್ತಲ್ಲ, ಎಲ್ಲಿ ನೋಡಿದ್ರು? ಈ ಊರಾಗ ಯಾಕೆ ಹೊಡೆದ್ರು ಪಟಾಕಿ? ಯಾರು ತಿರೋಗವ್ರೆ? ಇಟ್ಟೊತ್ತಲ್ಲಿ ಬೆಳಗ್ಗೆ ಯಾರು ತಿರೋಗಿ ಯಾರಪ್ಪ ಮಾಡ್ಬತ್ತಾರ? ಇಲ್ಲಾಂದ್ರೆ ಯಾರು ಬಂದವ್ರೆ MLA MPಗಳು, ಎದಕ್ಕೆ ಪಟಾಕಿ ಹೊಡೆದ್ರು?
ನೀನು ಒಬ್ಳು ಕಣಯ್ಯವ. ಹಾಂ, ರಜಾ ಕೊಟ್ಟಾರ ಹುಡುಗರು ಏನಾರು ಪಟಾಕಿ ಪಟಾಕಿ ಇರ್ತಾವ ಅಥವಾ ಹಚ್ಚುತ್ತಾರ. ಹಾಂ, ಅದನ್ನ ಏ ಹಿಂಗೆ ಮಾಡ್ತೀಯಲ್ಲ. ಹಾಂ, ಪಟಾಕಿ ಹಚ್ಚಿದ್ರು ಕಷ್ಟವೇನ? ಎಲ್ಲೋ ಹೊಡೆದಿರ್ತಾರೆ, ಇಲ್ಲಿ ಗಂಟೆ ಸೌಂಡ್ ಬಂದಿರುತ್ತೆ ಪುಟಾಕತ್ತಾಗ.
ಇಲ್ರಿ ಅತ್ತೆ, ದೀಟ ಹೇಳಕತ್ತಾನೆ, ನಿನ್ ಮಗನೇ ನನ್ ಕಾಲಿಗೆ ಪಟಾಕಿ ಹೊಡ್ದಾನ್ರಿ. ನನ್ ಕಾಲ್ಗೆ ಬಂದ್ ಬಿದ್ದಿದ್ರಿ, ಬಿದ್ದ ಫೋರ್ಸ್ ಕೆಳಕ ಬಿದ್ದೀನ್ರಿ ನಾನು. ನಿನ್ ಮಗ ನನ್ ಕಾಲಿಗೆ ಪಟಾಕಿ ಹೊಡ್ದಾನ್ರಿ, ಸುಳ್ಳು ಹೇಳಕತ್ತಾನ್ರಿ, ನನ್ನ ನಂಬ್ರಿ ನಂಬ್ರಿ.
ಯವ್ವ, ಈಗ ಸಾವ್ಕಾರ ಮಾಮನ್ ಕರ್ಕೊಬತ್ತಿದ್ದಿಲ್ಲ ಅಟಿಯಾಕ. ಅಡುಗೆ ಮಾಡಾಕ್ಬೇಕಾಗುತ್ತೆ ಮಾಡ್ಬೇಕಾಗುತ್ತೆ ಅಂತೇಳಿ ನಾಟ್ ಕೊಡಿಯಕತ್ತಾಳೆ. ಎದಳ್ಸು ಮ್ಯಾಕ, ತಲ್ತರ ಮ್ಯಾಗ ಬಿಟ್ಟು ಎದಳ್ಸು, ಜುಟ್ಟು ಹಿಡ್ದು ಗುಂಜಲಾಡ್ಸು. ಹಾಂ, ಎದಳ್ತಾಳ ಬೋಸುಡಿ. ಅಡುಗೆ ಮಾಡ್ಬೇಕಾಯ್ತ, ಎದಳ್ಬೇಕಾಯ್ತ ಮ್ಯಾಕ ಅಂತೇಳಿ ನಾಟಕ ಮಾಡಕತ್ತಾಳ ಕಣ. ಎದಳ್ಸಿ ಎಲ್ಲ ಕೆಲಸ ಮಾಡ್ಸು.
ನನ್ ಮಗ ಹೇಳ್ತಿರೋದು ಕರೆ ಐತಿ, ನೀನು ಒಟ್ಟ ಇಂಟರ್ವ್ಯೂ ಮಾಡಿರ್ತಿ ಕಣೆ. ನನಗೆ ಒಟ್ಟ ಗೊತ್ತಿರುತ್ತಾ? ತಿಕ್ಕ ಮುಚ್ಕೊಂಡ್ ನಡಿ, ನಡಿ, ಕೆಲಸ ಮಾಡು ನಡಿ. ಎದ್ದಾಳ ಮ್ಯಾಕ, ಎದ್ದಾಳ ಅಂತ ಹೇಳಿತು, ಇಲ್ಲಾಂದ್ರೆ ಒದ್ದ ಬಿಡ್ತೀನಿ ಎದ್ದೇಳು. ಇಲ್ರಿ ಅತ್ತಿಯವರ, ದೀಟ ಕಾಲ್ ಎದಳಕ್ ಆಯ್ತಿಲ್ರಿ. ಒಟ್ಟ ನಿನ್ ಮಗ ನನ್ ಪಟಾಕಿ ಹೊಡ್ದನ್ರಿ ಕಾಲಕ್ಕ, ದೀಟ ಹೇಳಕತ್ತನ್ರಿ. ನಿನ್ ಮಗನ ಪಟಾಕಿ ಯಾವ್ದೋ ಬಾಮ್ನ ಸಿಡ್ಸನ್ರಿ, ನನ್ ಕಾಲ ಎತ್ತೋಕ್ ಆಗೋಲ್ದ್ರಿ. ಇಲ್ಲಿ ನೋಡ್ರಿ, ಕಾಲು ಕರ್ರಗಾಗೈತಿ. ನಿನ್ ಮಗ ಏನೋ ಮಾಡನ್ರಿ ನನ್ಗ. ಹೊಡಿತಾನ ಹೊಡಿತಾನ ಪಟಾಕಿ. ಹಾ, ನಿನ್ ಬಾಯ ಕುಡಿಬೇಕಿತ್ತು. ಹಾ, ಕಾಲ ಕುಡಿಯೋದ್ ಬಿಟ್ಟು ಬಾಯ ಕುಡಿದಿದ್ರೆ ನಿನ್ ಬಾಯಾರ ಮುತ್ತಿದೆ. ಹಾ, ವಟ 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 ಅಂತಲ್ಲ ಮುರತ್ವ. ಹೋಗೆ ಹೋಗ್ರಿ, ಕೆಲಸ ಮಾಡೋಗೆ. ಮೆಂಟ್ರು ಕೊಡ್ತಾನ ಬಾ, ರೂಮಾಕ್ ಬತ್ತಿಯಲ್ಲ ಮಗನ. ಹಾ, ಕಲ್ಪು ಕಲ್ಪು ಅಂತ ಬತ್ತಿಯಲ್ಲ ಬಾ, ನಿನ್ಗೆ ಐತಿ ಬೋಸಡಿ ಮಗನ. ಒಟ್ಟ ನನ್ ಕಾಲೆದಾಳೆ ತರದ ಮಾಡ್ಬಿಟ್ಟ ಇಲ್ಲ. ಹಾ, ಅದ್ರ ಬೇರೆ ಉಸಿರು ಒಳ್ಳೆ ಆಟ ಆಡ್ತಿ ಬೋಳಿ ಮಗನ.
ಯವ್ವ ಯವ್ವ, ಬೋಸುಡಿ ಮಗನ ಅನ್ನಕತ್ತಾಳೆ ಯವ್ವ. ಈಕೆ ನನ್ನ ಬೋಸುಡಿ ಮಗನ ಅನ್ನಕತ್ತಾಳ. ಹ್ಞೂ, ಈ ಕಡೆ ತಿರ್ಕೊಂಡು ಬೈಯಕತ್ತಾಳ, ನನ್ನ ಬೋಸುಡಿ ಮಗ ಅನ್ನಕತ್ತಾಳ ನೋಡ ಈಕಿ. ಹಾಂ, ಒಟ್ಟ ಜೋರ್ ಜೋರ್ ಬೈಯಕತ್ತಾಳ.
ಏನ ಬೋಸುಡಿ ಮಗಳ, ಹಾ ಒಟ್ಟ ನಿಂಗ ಅದೇನೋ ಒಂಚೂರು ಬಿಡು ಕೊಟ್ರೆ ನಿಂಗೆ ತಿಕ್ಕ ಅಟ್ಟಕ್ಕ ಮ್ಯಾಕ್ ಹೋಗ್ಬಿಡುತ್ತಲ್ಲ, ತಗೊಂಬಚ್ಕೊಂಡು ಹೋಗಿ ಹೋಗಡೆ ಕೆಲಸ ಮಾಡೋದು. ಮನೆಯಾಕ ಅವಾಗ ಅನ್ನ ಬೆಳೆ ಮಾಡು. ಹಾ ಖಾರದ ಪುಡಿ ಹಾಕ್ಬೇಡ, ಇದು ಟೊಮೆಟೊ ಹಾಕ್ಬೇಡ, ಎಂತದ ಹಾಕ್ಬೇಡ, ಟೊಮೆಟೊ ಸೀತ ಹಾ ಹಾಕ್ಬಾರ್ದು ಸರಿ ಏನ? ಹಾ ಬೇಸ್ ಉಳ್ಳಾಗಡ್ಡೆ ಹಾಕಿ, ಹಾ ಬೇಳೆ ಹಾಕಿ, ಖಾರದ ಪುಡಿ ಹಾಕಿ ಬೇಸ್ ಒಳಸಾರು ಮಾಡು. ಇಲ್ಲ ಅಂದ್ರೆ ಒಟ್ಟ ಒದಸ್ಕೊಂಡ್ಬಿಡ್ತೀವಿ. ಹೋಗಿ ಅಡುಗೆ ಮಾಡು, ಅಡುಗೆ ಮಾಡೋಗು. ಹಂಗ ಒಂದು ಲೋಟ ರವೆ ಗಂಜಿ ಕಾಯ್ಸು. ಹಾ ಮಕ್ಳಿಗೆ ಹಾಲು ಚೆನ್ನಾಗಿ ಬರುತ್ತೆ, ಹೋಗು ಹೋಗೆ.
ಆದ್ರೂ ಇಂಥ ಎಡ್ತಿರ್ಗೆ ಒಡ್ಸೋ ಬಗ್ಗೆ ಯಾರು ತಾನೇ ಸಿಗುತ್ತೆ. ಹಾ ಕಾಲು ಒಟ್ಟ ಹಿಂಗಂದೆ, ಹಾ ಪಟಾಕಿ ಇಚ್ಚಿಗ್ಲಿಲ್ಲ ಸುರ್ಸುರ್ ಬತ್ತಿ, ಅದಕ್ಕೆ ರಾಕೆಟ್ ತಂದೆ ಹೊಡೆದ್ಬಿಟ್ಟೆ ಅವಳು ಕಾಲಕ್ಕೆ ಕರಷ್ಟು ಅಲ್ಗ ಬೀಳ್ತು. ಹಾಂ ಹೆಂಗ ನಾವು ಕಲ್ಪನಾ ಕಲ್ಪನಾ.
ಹೋಗೆ ಹೋಗು. ಹಾ ಫಸ್ಟ್ ಏನೈತೆ ಅಡುಗೆ ಮಾಡು, ಹೋಗಿ ಏನೇನು ಬದುಕೈತಿ ಎಲ್ಲ ಕೆಲಸ ಮಾಡು. ಒಳಗೆ ಬೋಸುಡಿ ಅರ್ಧಂಗ ಆಡ್ತಾಳೆ ಬೋಸುಡ್ ಮುಂಡೆ ಹೋಗ. ಅಲ್ರಿ ಅತ್ತಿಯವರ, ಜುಟ್ಟು ಹಿಡ್ಕೊಂಡು ಮಾಡು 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 ಕೆಲಸ ಅಂದ್ರೆ ಏನ್ ಮಾಡಕೊಳ್ಳಿ? ಒಟ್ಟ ಜುಟ್ಟು ಬಿಡ್ರಿ, ಹೋಗಿ ಕೆಲಸ ಮಾಡ್ತೀನಿ, ಜುಟ್ಟು ಬಿಡ್ರಿ. ಯವ್ವ ನಮ್ಮ ಮತ್ತೆ ನಾವು ಜುಟ್ಟು ಹಿಡ್ಕೊಂಡು ಇಳಿತಾಳಲ್ರಿ, ಬಿಡ್ರಿ, ಹೋಗಿ ಮಾಡ್ತೀನಿ ಕೆಲಸ, ನಾನು ಬದುಕು ಮಾಡ್ತೀನಿ ಬಿಡ್ರಿ. ಹೋಗು, ತವಕ ತವಕದ್ನ ಮಾಡು, ಕಾಲ ಏಟಾಗಿದ್ರು ಚಿಂತಿಲ್ಲ. ಹಾ ಕಾಲು ಸುಟ್ಟೈತಂತ ಸುಟ್ಟಿದ್ರು ಚಿಂತೆ ಇಲ್ಲ, ತವಕ ತವಕದ್ ಮಾಡು. ಹಾ ಅಂಡ್ ಕೆಳಕ ಊರಿ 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 ಉಜ್ಕೊಂಡು ಮಾಡು ಕೆಲಸ, ಹೋಗ್ ಬೋಸುಡಿ ಮೂಡರಿ.
ಒಳ್ಳೆ ಕೆಲಸನೇ ಮಾಡಿದೆ ನೋಡ್ ಲಕ್ಷ್ಮಿ ಅಮ್ಮ. ಹಾಂ ಸೊಸೆನ ಅದು ಬಸ್ಸಲ್ಲಿ ಇಟ್ಕೋಬೇಕು, ಸರಿಯಾಗಿ ಇಟ್ಕೊಂತಿದ್ದಿ, ಇಟ್ಕ ಹಿಂಗೆ ಹೊಡೆದು ಬದ್ದು ಸರಿಯಾಗಿ ಬುದ್ಧಿ ಕಲ್ಸುರೆ ಕಲಿತಾಳೆ, ಇಲ್ಲ ಅಂದರೆ ತಿಕ್ಕ ಮ್ಯಾಗಕ್ಕೆ ಹೋಗ್ಬಿಡುತ್ತೆ ಒಳಗೆ. ಒಟ್ಟ ಬುದ್ಧಿ ಕಲ್ಸು.
ಓಹೋ, ಈ ಮನೆ ಹಾಳಿನ ಒಟ್ಟ ಮನೆ ಕರ್ಕೊ ಬಂದ್ರೇನಾ? ಹಾಂ, ಯಾವನ್ ಜೊತೆಗೆ ಮಲಗಿದ್ದು, ಯಾವನ್ ಜೊತೆಗೆ ಇದ್ದು ಒಂದು ಮಗು ನುಡ್ಸ್ಕೊಂಬಿಟ್ಲ ಏನೋ ಸಾವುಕಾರಂದು ಅಂತೇಳಿ ಹೊಟ್ಟೆ ಹೇಳಕತ್ತಾಳ. ನೀವು ಎಲ್ಲ ನಂಬ್ಕೊಂಡು ಕರ್ಕೊಂಬಂದಿರಿ. ಹಾಂ, ಏನೋ ಗಂಡು ಹುಡ್ಗ ನಡೆದ್ಬಿಟ್ಟವಳೆ ಅಂತೇಳಿ. ಹೊಟ್ಟೆ ಬೆಳೀತಾ ಬೆಳೀತಾ ಗೊತ್ತಾಗುತ್ತೆ ಯಾರ್ದೋ ಮಗು ಅಂತೇಳಿ.
ಏ ಸುಧಾ, ನಿಂಗೆ ಎಷ್ಟೇ ಕೋಪ ಬಂದ್ರೆ ಅತ್ತಕ್ಕೆ ತಿರ್ಕಬೇಡ. ಹಾಂ ಮಗಿ ನೋಡಿದ್ರೆ ಮಗಿ ಕಣ್ಣೆಸರಾಗುತ್ತೆ. ಇಂಥ ಮುಂಡ್ಯಾರೆಲ್ಲ ನೋಡಾರಂದ್ರೆ ಮಗುಗೆ ಏನಾಗ್ಬಿಡುತ್ತೆ ಹೆಚ್ಚು ಕಮ್ಮಿ. ಹಾಂ ಒಟ್ಟ ನೋಡಕ್ಕೆ ಹೋಗ್ಬೇಡ, ತಿರುಗ್ಬೇಡ, ಏನಾರು ಬೊಗ್ಳಕ್ಕಂಡು ಸಾಯ್ಲಿ. ಹಾಂ ದರಿದ್ರದವು ರೋಡಾಕ 100 ಮಂದಿ 100 ಮಾತಾಡ್ಕಂತಾರೆ, ಎದಕ್ಕೆ ತಲೆ ಕೆಡಿಸ್ಕಂತಿ? ಹಂಗನ್ಕಂಡು ಎಲ್ಲವಕ್ಕೂ ಒಳ ಜೊತೆನೂ ಜಗಳ ಮಾಡೋಕ್ಕಾಗುತ್ತೇನ? ನಾಯಿ ಬೊಗಳಿದ್ರೆ ಬೊಗ್ಳ್ಕೊಂಡು ಹೋಗ್ತಾವ. ಹಾಂ ಬೋಲಕ್ಕೆ ಏನು ಹಾಳಾಗಕ್ಕಿಲ್ಲಲ್ಲ, ಸುಮ್ಮನಿರು.
ಹೌದು ಕಣಪ್ಪ, ಒಬ್ಬ ಮಗ ಸತ್ಮಾಗ ಇನ್ನೊಬ್ಬನ್ನ ಉಡ್ಸ್ಬಿಟ್ಟಲ್ಲ, ಅವನು ಏನು ಉಡ್ಸಿರೋದ, ಇನ್ನೊಬ್ರು ಉಡ್ಸಿರೋದು, ಯಾರು ಉಡ್ಸಿರೋದು? ಹಾಂ, ಅದನ್ನ ತಗೊಂಬಂದು ಮಗ ಅಂತ ಸಾಕಂತಿದ್ದಿ. ಸಾಕ ಸಾಕ, ಏಳು ಛತ್ರಿ ಬಿಲಿ ಆಟಗಳು ಗೊತ್ತಿಲ್ಲ ಏನೋ ನಿಂಗೆ? ಹಾಂ, ಯಾರ್ಯಾರ ಜೊತೆಗಿದ್ಲು ಅಂತೇಳಿ ಅನಾರ್ಸಿನ ಜೊತೆಗೆ ಪ್ರತಿಯೊಬ್ಬರ ಜೊತೆಗೆ ಚಕ್ಕಂದ ಆಡ್ದವಳು ಇವಳು. ಹಾಂ, ಅವಳು ನಿನ್ನ ಜೊತೆಗೆ ಬಂದು ಮದುವೆ ಆಗಿ ಮತ್ತೆ ಅದೇನು ಮಗು ಆಗ್ಬಿಟ್ಟೈತಿ ನನಗೆ, ನಾನು ನಿನ್ನ ಜೊತೆಗೆ ಬೇಯಿಸಿದ್ದೆ ಅಂದ್ಬಿಟ್ಟು ಛತ್ರಿ ಬಿಲಿ ಆಟ ಆಡಕತ್ತಾಳ. ಆಡ್ಸು ಆಡ್ಸು, ಅದೇನು ಮಾಡ್ತಿ ಆಡ್ಸು. ಹ್ಞೂ, ಏನು ಮಾಡೋಕ್ಕಾಗಿಲ್ಲ. ನಾವು ನಿಯತ್ತಾಗಿದ್ದು ನಿಮ್ಗೆ ಎತ್ಕೊಟ್ಟಿದ್ವಲ್ಲ, ಅದಕ್ಕೆ ನಿಮ್ಗೆ ಹೊಟ್ಟೆ ಹಿಡಿಯೋಕಿಲ್ಲ. ಅಲ್ಲಿ ಇಲ್ಲಿ ಬೇಲಿ ಇರ್ತಾರಲ್ಲ ಅಂತೇವ್ರೆ ನಿಂಗೆ ಹೊಟ್ಟೆ ಇಷ್ಟ ನೋಡ.
ಬಿಡ್ರಿ ಸಾವ್ಕಾರ. ಹಾ ನಾಯಿ ಬೊಗ್ಳ್ಕೊಂಡ್ರೆ ಬೊಗ್ಳ್ಕೊಂಡು ಹೋಗ್ತಾವ, ನಡೀರಿ. ಹಾ ಬೊಗ್ಳದ್ರ ಬೋಲಕ್ಕೆ ನಾಳೆ ನಡೀರಿ, ಒಳಕ ಮನೆ ಒಳಕ್ ನಡೀರಿ. ಹಾ ಬೊಗ್ಳಿ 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 ಅವೇ ಸುಸ್ತಾಗಿ ಹೋಯ್ತಾವ.
ಹೌದು ಮಾಮೋಯ್, ಹಾಂ ತನ್ನ ಮಗಂಗೆ ನೆಟ್ವರ್ಕ್ ಬುದ್ಧಿ ಕಲಿಸ್ದಂಗ ಅವ್ರಿವ್ರ ಅದೇನೋ ಪಲ್ಲವಿ ಪಲ್ಲವಿ ಅನ್ಕೊಂಡು ಹೋಯ್ತಿದ್ದ, ಅವಳು ಪೇಪರ್ ಏನ್ ಜೊತೆಗೆ ಹೋದ್ಲು. ಇವಾಗ ಅಯ್ಯೋ ಅದು ಯಾವ್ದ್ಯಾವ್ದೋ ರೋಗ ಬಂದು ಎಲ್ಲ ಒಟ್ಟ ಸತ್ತ. ಅವ್ನು ಸಾಯ್ತದ್ಕ ನನ್ನ ಮಕ್ಕನ್ನ ಅಯ್ಯೋ ಹಂಗ ಹಿಂಗ ಅಂತಂದ್ರು. ಇವಾಗ ನೀವು ಕೈ ಹಿಡಿಲಿಲ್ಲೇನ? ಒಟ್ಟ ನೀವು ಕೈ ಹಿಡಿದಕ್ಕ ನಮ್ಮ ಅಕ್ಕ ಇವಾಗ ರಾಣಿ ಥರ ಬದುಕಾಕತ್ತಾಳ. ಹಾಂ ಅವಳಿಗೂ ಇನ್ನೊಂದು ವಾರ ಎಂತದಾರು ಹುಡುಗರು ಆಯ್ತವ, ಹುಡುಗರಾಗಿಲ್ಲ ಅಂತ ನಮ್ಮ ಅಕ್ಕಂಗೆ ಹೊಸಿ ಸಿಕ್ಸಿ ಕೊಟ್ಲ ಈಕಿ. ಅವ್ವ ಮಗ ಇಬ್ರು ಸೇರ್ಕೊಂಡು ಅದಕ್ಕೆ ಬರ್ಬಾರ್ದು ಬಂದೆ ಹೋಗಿದ್ದು ಹೋಗು.
ನೀನೇನು ನಿನ್ನ ಎಂಟ್ರನ್ನ ಉಪ್ಪರ್ಕೆ ಮೇಲೆ ಇಟ್ಟು ಕೂರಿಸ್ಕೊಂಡು ಇದು ಮಾಡಾಕತ್ತಿ? ಹಾಂ, ನೀನೇನು ಮಾತಾಡಕತ್ತಿಲ್ಲ ನಿನ್ನ ಎಂಟ್ರುಗ? ಹಾಂ, ವೇಣುಮಗಿನ ಅಯ್ಯ ಅನ್ನಿಸ್ತಿಲ್ಲ ನೀನು ನನಗೆ? ನನ್ನ ಮಗ ನನ್ನ ಸೊಸೆಗಿಂತಲೂ ಹೆಚ್ಚಾಗಿ ಸೊಸೆ ಅನ್ನೋಕ್ಕೆ ನಾಚಿಕೆ ಆಗುತ್ತೆ ಅವಳ. ಹಾಂ, ನಿಮ್ಮ ಅಕ್ಕನ್ನ ನಾನು ಅಯ್ಯ ಅನ್ಸೋದ್ಕಿಂತ ಹೆಚ್ಚಾಗಿ ಆ ವೇಣುಮಗಿನ ಕಲ್ಪನನ್ನ ಅಯ್ಯ ಅನ್ಸಕತ್ತಿಲ್ಲ ನೀವು? ಹಾಂ, ವೇಣುಮಗ ಬಂದು ಬಂದಾಗೆಲ್ಲ ಅನ್ನತ್ತೆ. ಹಾಂ, ದಡ್ಡಿ ಹತ್ರ ಬಂದಾಗ ಅಲ್ಲಿ ಇಲ್ಲಿ ಸಿಕ್ತಾಗ ಅಯ್ಯೋ ನನಗಂತೂ ಅಯ್ಯ ಅನ್ನಿಸ್ತಾರೆ ಕಣತೆ ಅಂತ ಹೇಳಿ ಗೋಳ ಆಡುತ್ತೆ. ಹಾಂ.
ನನ್ನೆಂಡ್ರು ನಮ್ಮ ಅಕ್ಕನ ಥರ ಇದ್ಬಿಟ್ಟಿದ್ರೆ ನಾನು ಇನ್ನ ರಾಣಿ ಥರ ನೋಡ್ಕೊಳ್ವೆ. ನಮ್ಮ ಅಕ್ಕ ಎಲ್ಲ ಕೆಲಸ ಮಾಡಿ ನಿಂಗೆ ರೊಟ್ಟಿ ತಂದು ಮುಂದಕ್ಕೆ ಬಾಯಾಕಿ ತುರ್ಕುಳು. ಅಂಥವೆಲ್ಲ ಮರ್ತ್ಬಿಟ್ಟು ಏನು ಎಲ್ದರದೆಲ್ಲ ನಾಟಕ ಮಾಡ್ಬಿಡ. ನಮ್ಮ ಅಕ್ಕ ನಿನ್ನ ಬೇಸ್ ನೋಡ್ಕೊಂಡಾಳ, ಇಂಥವೆಲ್ಲ ನಾಟಕ ಮಾಡಿ ಅದಕ್ಕೆ ನಿನ್ಗೂ ನರ್ಕ ಬಂದ್ಬಿಟ್ಟದು. ಹೋಗು. ಈಗ ಹೆಂಗೋ ಒಂದು ಈ ಗಂಡು ಹುಡುಗರಾಗೈತಿ ಮತ್ತೆ ಸಾವುಕಾರ ಮಾಮಂಗ ಏನೋ ಬೇಸ್ ಅವ್ರ, ಅದಕ್ಕೆ ಎದಕ್ಕೆ ಮಾತಾಡಕ್ ಬಂದು ಹೋಗ.
ಅಲ್ಲ ಕಣಲ್ಲ ಪಾಪ, ನಮ್ಮನೆ ವಿಚಾರ ಮಂದಿ ಕೇಳಕ್ ಏನೈತಿ ಇಲ್ಲಿ? ಹಾ, ಮಾತಾಡ್ಬೇಡ ಹೋಗ್ತಿರನು. ಇವಳು ಎದಕ್ ಮಾತಾಡ್ಬೇಕು ನಮ್ಮ ಮನೆ ಹತ್ರ ಬಂದು? ಇವಳು ಮಾತಾಡಿದ್ರೆ ನನ್ಗೆ ಒಳಗಿಂದ ಉರಿಯುತ್ತೆ. ನನ್ನ ಮಗಳನ್ನ ಹಂಗ ಹಿಂಗ ಈ ಅಂದಿದ್ದು ಕಳಿಸ್ತಾಳೆ ಇವಳು. ಇವತ್ತು ಅತ್ತೆ ಮನೆ ಗಂಡ ಮನೆ ಚೆನ್ನಾಗಿ ಸಿಕ್ಬಿಟ್ಟೈತೆ ಅಂತ ಹೇಳಿ ಒಟ್ಟರ್ಕೊಂಡು ಸಾಯಕತ್ತಾಳ, ಹೋಗಂತ ಹೇಳು.
ನಿನ್ನ ಮಗಳು ಮತ್ತೆ ಮುಂಡೆ ಯಾಕೆ ತಿರುಗ್ತಾಳೆ ಸುಮ್ ಕುತ್ಕ. ಹಾಂ, ನನ್ನ ಮಗ ಹೋಗಿದ್ದಲ್ಲ, ಇನ್ನು ಅವ್ರನ್ನೂ ಹೋಯ್ತಾನ, ಒಬ್ಬರಬಾರ್ದು ಬಂದ ಹೋಯ್ತಾನ. ನನ್ನ ಮಗಳಿಗೆ ಇದು ನನ್ನ ಮಗಂಗೆ ಎಷ್ಟು ಹೊಟ್ಟೆ ಉರ್ಸಿದ್ಲು ನಿನ್ನ ಮಗಳು, ಅದಕ್ಕಿಂತ ಈ ಅಂತಾಳೆ ನೋಡ್ತಿರು. ಬಿಡೆ ಬಿಡೆ, ಊರ್ ಸಾವುಕಾರ ಮಂಗ ಹೊಡಿತೇನೆ ಬಿಡೆ, ಹೊಟ್ಟೆ ಜುಟ್ಟು ಬಿಡೆ, ಹಿಂಗೆ ಹಿಡ್ಕೊಂಡು ಕುಂಜಾಡ್ತಿದ್ದಿಲ್ಲ ಮಂದಿ ನೋಡಿದ್ರೆ ಏನಂತಾರೆ, ಬಿಡೆ ಏ ಲೌಡಿ ಬಿಡೆ, ಏ ತೊಡಗಲಿ ಬಿಡೆ.
ಏ ನನ್ನ ಮಗಳು ಮುಂಡೆ ಅಂತಂತಿ ಒಟ್ಟ ಮನ್ನ ಅಲಿ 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 ಅಂತ ನಿನ್ನ ಮಗನ್ ತಿಂತಂದೆ. ಇವಾಗ ನನ್ನ ಮಗಳನ್ನ ಗಂಡ ಈಗ ಚೆನ್ನಾಗಿ ನೋಡ್ಕೊಳಕತ್ತಾನ, ಅವಳಿಗೂ ಹಂಗ ಶಾಪಾಕ್ತಿ ಬರ್ಬಾರ್ದು ಬರ ನಿನ್ಗೆ ಅಂದಿನ ಹೋಗಿ ಬಂದು ಸಾಯಕಿಲ್ಲ ನೀನು ಮುಂಡದೆ. ಏನು ಒಟ್ಟ ನಾಟಕ ಮಾಡ್ತಾಳೆ ನಾಟಕನ. ಏನನ್ನ ನೀನು ಏನೇನದು ಏನನ್ನ ನನ್ನ ಮಗಂಗ ನನ್ನ ಮಗಳು ನೀನು ಇನ್ನೊಂದ್ಸಲ ಅಂದ್ಗಿಂದಿ ಅಂದ್ರೆ ಜುಟ್ಟಿ ಪಟ್ಟೆ ಎಲ್ಲ ಕಿತ್ತು ಮಾಡ್ಬಿಡ್ತೀನಿ. ಹ್ಞೂ, ಊರ್ ಸಾವುಕಾರ್ತಿ ಅಂತ ಸಾವುಕಾರ್ತಿ, ನಿನ್ನ ಮುಸುಳಿಗೆ ಅಷ್ಟಾಕ ಸಾವುಕಾರ ಬುದ್ಧಿ ಒಂದಾರ ಐತೇನ ನಿನ್ಗ? ಹಾ ಇರು, ಸಾವುಕಾರ ಮರ್ಯಾದೆ ಕೊಡ್ಬೇಕು ಮರ್ಯಾದೆ ಕೊಡ್ಬೇಕಂದಷ್ಟು ನೀನು ಒಟ್ಟ ಕಳ್ಕಂತೀನಿ ನನ್ನ ಹತ್ರ ನೀನು.
ಇನ್ನ ನಾಲ್ಕು ಬುಟ್ಟು ಕಳ್ಸು ಲಕ್ಷ್ಮಿ ಅಮ್ಮ. ಹಾಂ, ಇನ್ನೊಂದು ನಾಲ್ಕು ಬುಟ್ಟಿ ರೋಡಕ್ಕ ಬೀದಿ ಬೀದಿ ಮೆರವಣಿಗೆ ಮಾಡಿಸು. ಹಾಂ, ಹಿಡ್ಕೊಂಡು ಜುಟ್ಟ ಗುಂಜಾಡಿ ಯಾವಾಗ ಬುದ್ಧಿ ಕಲಿತಾಳ. ಸಾಯ್ಲಿ ಬುಡ್ಲಿ ಅಂತ ಮಾತಾಡ್ತಾಳೆ, ಯಾವಾಗ ಕಲ್ತು ಉದ್ಧಾರ ಆಗ್ತಾಳ ಲೌಡಿ ಮುಂಡೆ ಇವಳು. ಹೌದು ಕಣಯ್ಯವ್ವ, ಇನ್ನ ನಾಲ್ಕು ತರಿ. ಹಾಂ, ಇನ್ನ ನಾಲ್ಕು ಬಡಿ, ಕಪಲಕ್ ಬಡಿ, ಇನ್ನ ನಾಲ್ಕು ಬಡ್ದಾಗ್ಲೇ ಬುದ್ಧಿ ಕಲಿಯದ ಯಮ್ಮ, ಇಲ್ಲ ಅಂದ್ರೆ ಕಲಿಯಕ್ಕಿಲ್ಲ. ಬಡಿ, ಅವಳಿಗೂ ಮಗಳವಳೆ. ಹಾಂ, ಇರೋದು ಯಾವುದೋ ಒಂದು ಅದು ಯಾವನ್ನ ತಂದು ಕಟ್ಟ ಗಂಟಾಕತ್ತಾಳ. ಹಾಂ, ಚೆನ್ನಾಗಿರ್ಲಿ ಬಿಡ್ಲಿ ಅನ್ನೋದು ಇಷ್ಟು ಇಲ್ವಲ್ಲ. ಬೇರೆ ಹೆಣ್ಮಕ್ಳು ಚೆನ್ನಾಗಿರ್ಲಿ, ನನ್ನ ಹೆಣ್ಮಕ್ಳು ಚೆನ್ನಾಗಿರ್ಲಿ ಅನ್ನೋದು ಇಷ್ಟು ಇಲ್ಲ.
ನನ್ನ ಮಗಳು ವಿಚಾರಕ್ಕೆ ಬಂದಾಳ ಅಂದ್ರೆ ತರಿಯೋದೆಲ್ಲ ತರ್ದ ಕುಂದ್ರಿಸ್ಬಿಡ್ತೀನಿ. ಜುಟ್ಟೆಲ್ಲ ತರ್ದಿ ಒಳ್ಳೆ ಬಿಚ್ಚಲಗವ್ರ ನಂಗೆ ಅವಳ ಬಣ್ಣ ಗಿಣ್ಣ ಬಳ್ಕೊಂಡು ಒಟ್ ನೋಡ್ತೀರಿ ಹೆಂಗ್ ಮಾಡ್ತೀರಿ ಅಂತ ಹೇಳಿ ಕೂದಲು ಕಿತ್ತು ಬರ್ಬೇಕು ಹಂಗ ಬಡಿಯೋದು ಒಳಗ ಸೀರೆ ಊರೇ ಬಡಿಯೋದು. ಹಾ, ಸೀರೆ ಊರಿ ರೋಡಾಗ ಹೊಡೆದಿನಿ ಅಂದ್ರೆ ಊರ್ ಮಂದಿ ಎಲ್ಲ ನಿಂತ್ಕೊಂಡು ನೋಡ್ಬೇಕು, ಅಯ್ಯೋ ಸಾಕಾರ ಮುಗ್ ಸೀರೆ ಊರು ಹೊಡೆದ್ಲು ಲಕ್ಷ್ಮಕ್ಕ ಅಂತೇಳಿ.
ನಂದು ಎರಡು ಸೇರ್ಸೋಡಿ ಲಕ್ಷ್ಮಿ, ನನ್ಗನ್ಲಲ್ಲ, ನಂದು ಎರಡು ಸೇರ್ಸೋಡಿ. ಹಾಂ, ಏನೋ ತಪ್ಪು ಮಾಡದೇ ಇರೋದು ಯಾರು ಮಾಡಿರಕ್ಕಿಲ್ಲ ಕಣ, ನಿನ್ನ ಮಗ ಮಾಡಿಲ್ಲ ಏನ? ಆ ಹೆಣ್ಮಗಿನ ದೂರ ಬಿಟ್ಟು ಅಯ್ಯೋ ನನ್ಗೆ ಅವಳೇ ಬೇಕು ಅವಳೇ ಬೇಕು ಅಂತೇಳಿ ಹೋದ್ಲು ಹೋದ. ಇವಾಗ ನೋಡು ಅವಳು ಪೇಪರ್ ಏನು ಜೊತೆಗೆ ಹೋಗವಳೆ, ಇನ್ಯಾರ್ಯಾರ ಜೊತೆಗೆ ಹೋದಳು. ಹಾಂ, ನಿನ್ನ ಸೊಸೆ ನೀನು ನೋಡ್ಕೊ ಮೊದಲು, ಅದನ್ನ ಬಿಟ್ಟು ನಂದು ಹೇಳಕ್ ಬರ್ಬೇಡ ನೀನು. ಇನ್ನೂ ಎರಡು ಬಡಿ ಲಕ್ಷ್ಮಿ, ನಂದು ಸೇರಿಸ್ಬಿಡಿ, ನಂದು ನನ್ನ ಮಗಂದು ಸೇರಿಸಿ. ನನ್ನ ಬಗ್ಗೆ ನನ್ನ ಮಗನ ಬಗ್ಗೆ ಕೆಟ್ಟಾಗ ಮಾತಾಡ್ತಾಳೆ ಈಗ ಹುಟ್ರ ಮಗ 7 ದಿನದ ಮಗಿನ ಬಗ್ಗೆನೂ ಕೆಟ್ಟಾಗ ಮಾತಾಡ್ತಾಳೆ ಇವಳು.
ಇವಾಗ ತಾನೇ ಬಾಣ್ತನ ಮಾಡ್ಕೊಳಕ್ ಬಂದೈತವ ಹೆಣ್ಮಗ. ಆ ಹೆಣ್ಮಗಿನ ಬಗ್ಗೆ ಕೆಟ್ಟ ಮಾತಾಡ್ತಿಲ್ಲ. ಯಾರೇ ತಪ್ಪು ಮಾಡ್ದಾರ? ನಿನ್ ಮನ್ಸಾಕ್ಷಿ ಮುಟ್ಕೊಂಡು ನೀನು ಒಟ್ಟ ತಪ್ಪು ಮಾಡಿಲ್ಲ ಅಂತೇಳಿ. ಒಂದು ತಪ್ಪು ಮಾಡಿಲ್ಲಪ್ಪ ನಾನು. ನಾನು ಯಾರಿಗೂ ಕೇಳಿ ಬಯಸಿಲ್ಲ, ನಾನು ತಪ್ಪ ಮಾಡಿಲ್ಲ ಇದುವರೆಗೂ ಅಂತ ಹೇಳು. ನಾನು ನಿನ್ನ ಒಂದು 6 ತಿಂಗಳು 7 ತಿಂಗಳು ಇಂಜೆಕ್ಷನ್ ಕೊಟ್ಟು ಆ ರೂಮ ಕಿರ್ಸಿ ನಿನ್ನ ನೋಡ್ಕೊಂಡವಳು ನಾನು. ಅದೆಲ್ಲ ಮರ್ತು ಬಿಟ್ಟೆನು. ಇವಾಗ ಮರಿ ನೋಡ್ತೀನಿ, ಇವಾಗ ಗುಂಡಕ ತಕೊಂಡವಳ ಮನೆ. ಅದಕ್ಕೂ ಮುಂಚೆ ನಾನು ನಿನ್ನ ನೋಡ್ಕೊಂತಿದ್ದ ಮನೆಯಾಗ, ಗೊತ್ತೈತೇನಾ ಹೆಂಗ್ ನೋಡ್ಕೊಂಡು ಹೆಂಗ್ ಬಿಟ್ಟೆ ಅಂತೇಳಿ. ನೀನು ನುಡಿ ಕೊಟ್ಟವಳೆ ನಾನು. ಹಾ, ನೀನು ಸತ್ತಿದ್ದ ಸತ್ತೋಗಿದೆ ಅಂದ್ಬಿಟ್ಟು 9 ವರ್ಷ ಇದ್ದಿದ್ದು ಹಾಕ್ಬಿಟ್ಟಿದ್ರು ನೀನು ಸತ್ತೇ ಹೋಗ್ಬಿಟ್ಟವಳೆ ಅಂತೇಳಿ. ನಾನು ಅವಾಗ ನೀನು ಅಯ್ಯೋ ಇನ್ನ ಬದುಕೊಳ್ಳೆ ಇರು, ಹೆಂಗ್ ಮಾಡುತ್ತೆ ಹೆಂಗ್ ಬಿಡುತ್ತೋ ಅಂದ್ಬಿಟ್ಟು ನಾನು ನಿನ್ನ ಬದುಕಿಸ್ತೋಳು. ಅವೆಲ್ಲ ಮರ್ತು ಬಿಟ್ಟೆ ಹಳೆವನೆಲ್ಲ.
ನೀ ಎತ್ತಾಗಿದ್ದಿದ್ರೆ ಹೆಂಗೆಂಗೋ ಇರೋರು ಬಿಡು ಲಕ್ಷ್ಮಿ. ಹೊಡೆದಿರೋದು ಕರೆನೇ ಹೊಡ್ದು ಬಿಡು. ಹ್ಞೂ, ಹೊಡೆದಿರೋದ್ಕ ಅಕ್ಕಂಗ ಮುಟ್ಟು ನೋಡ್ಕೊಳ್ಳೋಂಗಾಗೈತಿ. ರೋಡ್ ಮಂದಿ ಎಲ್ಲ ಆಡ್ಕನಾಗ ಇವಾಗ ಹಂಗೆ ಹೊಟ್ಟೈತಿ. ಹೊಡೆದಿರೋದು ಸರಿ ಐತಿ. ನಡಿ ನಡಿ ಒಳಕ್ಕೊಂಬಂತ. ನಾಯಿಗಳ ಜೊತೆ ಬೊಗ್ಳಿ ಬೊಗ್ಳಿ ನಮ್ಗೆ ಸುಸ್ತಾಗ್ತವ.
ಆಯ್ ವೀಕ್ಷಕರೇ, ನಾವು ಹೆಣ್ಮಕ್ಳು ಏನ್ ಬೇಕಾ ಸಹಿಸ್ಕೊಂಡ್ಬಿಡ್ತೀವಿ. ಆದ್ರೆ ನನ್ನ ಮಕ್ಳು ಮುಂಡರಲ್ಲಿ ನಾವು ಮುಂಡರಲ್ಲಿ ಹಂಗ ಹಿಂಗ ಅಂತ ಸಾಪ್ ಹಾಕೋರು ಅಂದ್ರೆ ಒಟ್ಟ ನಾವು ಸಹಿಸ್ಕೊಳಕಿಲ್ಲ. ನಾವಂತೂ ಸಹಿಸ್ಕೊಳ್ಳೋದೇ ಇಲ್ಲ. ಇಂಥವೆಲ್ಲ ಮಾತಾಡ್ತಾರ ಅಂತ ಹೇಳಿದ್ರೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಒಟ್ಟ ಒಟ್ಟ ಅಂತ ಅಳ್ಬೇಡಿ ಅಂತ ಹೇಳಿ, ಆದ್ರೆ ನಮ್ಗೆ ಅಭ್ಯಾಸ ಆಗ್ಬಿಟ್ಟೈತಿ. ಅದು ಒಟ್ಟ ಅಂತಂದ್ರ ಅಂದ್ರೆ ಏನಂತಾರ ಅದಕ್ಕೆ, ಪೂರ್ತಿನೇ ಏನೋ ಬರುತ್ತೆ ಅರ್ಥ. ಒಟ್ಟ ಅದು ಅಭ್ಯಾಸ ಆಗ್ಬಿಟ್ಟೈತಿ. ಬಿಡಕ್ಕೆ ಟ್ರೈ ಮಾಡ್ತೀನಿ ರೀ. ನಾನು ಈ ವಿಡಿಯೋದಾಗ ಬಿಡಕ್ಕೆ ಟ್ರೈ ಮಾಡೀನಿ, ಅದ್ರ ಬರ್ತಾನೆ ಇಲ್ಲ. ಹಂಗೂ ಬಾಯಾಗ ಬಂದ್ಬಿಡುತ್ತೆ, ಯಾರು ಬೇಜಾರು ಮಾಡ್ಕೋಬೇಡ್ರಿ. ಒಟ್ಟ ಒಟ್ಟ ಅನ್ನೋದು ಬಂದ್ಬಿಟ್ಟೈತಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.